Nagini serial ಅಂದಿದ ತಕ್ಷಣನೇ ನಮ್ಮೆಲ್ಲರಿಗೂ ನೆನಪಾಗುವಂತಹ ಮುಖ ಅಂದರೆ ಅದು deepika das ಅವರದು. ಅಷ್ಟು ಕ್ಯೂಟಾಗಿ ಮುದ್ದು ಮುದ್ದಾಗಿರೋರು ನಾಗಿಣಿ ಗೆಟಪ್ಪಲ್ಲೂ ಕೂಡ ಅಷ್ಟೇ ಮುದ್ದಾಗಿ ಕ್ಯೂಟಾಗಿ ಕಾಣಿಸ್ಕೊಂಡಿದ್ರು ಆ ಸೀರಿಯಲಲ್ಲಿ. ಒಂದಷ್ಟು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದಾರೆ, ಅದ್ರ ಜೊತೆಗೆ ಒಂದಷ್ಟು ಸೀರಿಯಲ್ಗಳಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಇದಿಷ್ಟು ಅವರ ಒಂದು ಕೆರಿಯರ್ ಆದರೆ, ಇನ್ನೊಂದು ಕಡೆ ಮದುವೆ ಕೂಡ ಆಗ್ತಾರೆ. ಸ್ವಲ್ಪ ತಿಂಗಳುಗಳ ಹಿಂದೆ ಅವರು ಒಂದು ಮದುವೆ ಕೂಡ ಆಗ್ತಾರೆ. ಮದುವೆ ಆದಮೇಲೆ ದೇಶ ವಿದೇಶಗಳಲ್ಲಿ ಹಕ್ಕಿ ಥರ ಹಾರಾಡಿಕೊಂಡು ಸುತ್ತಾಡಿಕೊಂಡು ರೀಲ್ಸ್ ಮಾಡಿಕೊಂಡು ಆರಾಮಾಗಿ ಅವ್ರು ಇದ್ದಾರೆ. ಇದಿಷ್ಟು ಏನೋ ಒಂದು ಫ್ಲೋ ಅಲ್ಲಿ ಒಂದು ಲೈಫ್ ಲೀಡ್ ಆಗ್ತಿದೆ ಅನ್ನೋ ಅಷ್ಟರಲ್ಲೇ ಬಿರುಗಾಳಿ ಥರ ಇವ್ರ ಜೀವನದಲ್ಲಿ ಒಂದು ಘಟನೆ ನಡೆದೋಗಿದೆ. ಯಶವಂತ್ ಅನ್ನೋ ಒಬ್ಬ ವ್ಯಕ್ತಿ ತುಂಬ ದಿನಗಳಿಂದ deepika das ಅವರ ತಾಯಿಗೆ ಕರೆ ಮಾಡಿ, ನಿಮ್ಮ ಅಳಿಮಯ್ಯ ಸರಿಯಿಲ್ಲ, ಯಾಕೆ ನಿಮ್ಮ ಮಗಳನ್ನ ಅವನಿಗೆ ಮದುವೆ ಮಾಡಿಕೊಟ್ರಿ ನೀವು, ಅವನು ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಇದ್ದಾನೆ, ಅವನು ಹಣವನ್ನು ನ್ಯಾಯ ರೀತಿಯಾಗಿ ಸಂಪಾದನೆ ಮಾಡ್ತಿಲ್ಲ, ಅವನು ಒಳ್ಳೆಯವನಲ್ಲ, ಅವನು ಕೆಟ್ಟವನು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ದಿನಗಳಿಂದ ಪೀಡಿಸ್ತಾ ಇದ್ದ. ಅವರು ನೋಡೋಷ್ಟು ದಿನ ನೋಡಿದ್ದಾರೆ. ಆ ನಂತರ deepika das ಅವರಿಗೂ ಕೂಡ ಕಾಲ್ ಹೋಗಿದೆ ಆ ಯಶವಂತ್ ಅನ್ನೋನ್ ಕಡೆಯಿಂದ. deepika das ಅವರು ಕೂಡ ಆದಷ್ಟು ಅವಾಯ್ಡ್ ಮಾಡಿದ್ದಾರೆ. ಆನಂತರ ತುಂಬ ಹಿಂಸೆ ಪೀಡಿಸೋದಕ್ಕೆ ಶುರು ಮಾಡಿದ್ಮೇಲೆ deepika das ಅವರು ಕೂಡ ಹೇಳಿದ್ದಾರೆ, ನಿಮ್ಮ ಹತ್ರ ಏನಾದರೂ ದಾಖಲಾತಿಗಳಿದ್ರೆ ತಗೊಂಡೋಗಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ಹಿಂಸೆ ಕೊಡಬೇಡಿ, ನಿಮ್ಮ ಹತ್ರ ಯಾವುದಾದ್ರೂ ದಾಖಲಾತಿಗಳಿದ್ರೆ ನೀವು ಹೋಗಿ ಕಂಪ್ಲೇಂಟ್ ಕೊಡ್ಬೋದು ಅಂತ ಕೂಡ ಹೇಳಿದ್ದಾರೆ. ಇದಿಷ್ಟು ಒಂದು ಕಡೆ ಆದರೆ, deepika das ಅವರು ಮದುವೆ ಆದಮೇಲೆ ಆರಾಮಾಗಿ ಒಂದಷ್ಟು ದೇಶ ವಿದೇಶಗಳನ್ನ ಸುತ್ತಾಡಿಕೊಂಡು ಎಂಜಾಯ್ ಮಾಡ್ತಿದ್ರು ಜೀವನವನ್ನು. ಆದರೆ ಸಡನ್ನಾಗಿ ಈ ರೀತಿಯಾದಂತಹ ಒಂದು ಘಟನೆ ನಡಿಬಾರ್ದಾಗಿತ್ತು, ನಡೆದೋಗಿದೆ. ಅದ್ರ ಜೊತೆಗೆ ಅವರು ಮದುವೆ ಆದಾಗಲೂ ಕೂಡ ಒಂದಷ್ಟು ಟ್ರೋಲ್ ಆಗಿದ್ರು. ಏನಂತಂದರೆ, ಮದುವೆ ಆಗಿದ್ದು ಯಾರಿಗೂ ಹೇಳಲೇ ಇಲ್ಲ ನೀವು, ಕದ್ದು ಮುಚ್ಚಿ ಮದುವೆ ಆಗ್ಬಿಟ್ಟಿದ್ದೀರಾ ಹಾಗೆ ಹೀಗೆ ಅಂತ ಹೇಳಿದಾಗ deepika das ಅವರು ಹೇಳ್ತಾರೆ, ನನ್ನ ಮದುವೆಗೆ ಯಾರನ್ನೆಲ್ಲ ಕರಿಬೇಕು ಅಂತ ನಾನು ಅಂದ್ಕೊಂಡಿದ್ನೋ ಅವರೆಲ್ಲರನ್ನೂ ನನ್ನ ಮದುವೆ ಕರೆದಿದ್ದೀನಿ, ಅವರೆಲ್ಲರೂ ಕೂಡ ನನ್ನ ಮದುವೆನ ಅಟೆಂಡ್ ಮಾಡಿದ್ದಾರೆ. ನಾವು ಸ್ವಲ್ಪ ವರ್ಷಗಳಿಂದ ಪ್ರೀತಿಸ್ತಾ ಇದ್ವಿ, ಆದರೆ ಮದುವೆ ಒಂದೆರಡು ವರ್ಷ ಆದಮೇಲೆ ಆಗೋಣ ಅಂತ ಅಂದ್ಕೊಂಡಿದ್ವಿ. ನಾವು ಪ್ರೀತಿಸುವಾಗ ಏನೆಲ್ಲ ಮಾತಾಡ್ಕೊಂಡಿದ್ವೋ, ಹೇಗೆ ಮದುವೆ ಆಗಬೇಕು, ಯಾವ ರೀತಿಯಾಗಿ ಡೆಕೋರೇಷನ್ ಇರಬೇಕು, ನಾವು ಬೀಚ್ ಹತ್ರನೇ ಮದುವೆ ಆಗಬೇಕು ಅಂತ ಏನೆಲ್ಲ ಆಸೆಗಳನ್ನ ಇಟ್ಕೊಂಡಿದ್ವೋ ಅದೇ ರೀತಿಯಾಗಿ ನಾವು ಮದುವೆ ಆದ್ವಿ. ಇದೇನು ಕದ್ದು ಮುಚ್ಚಿ ಆಗಿರುವಂತಹ ಮದುವೆ ಏನಲ್ಲ, ನಾವು ಯಾರನ್ನೆಲ್ಲ ಕರಿಬೇಕು ಅಂತ ಅಂದ್ಕೊಂಡಿದ್ವೋ ಮದುವೆಗೆ ಅವರೆಲ್ಲರೂ ಕೂಡ ಬಂದಿದ್ರು. ನನ್ ನಾನು ಹೇಗೆ ಅಂದ್ಕೊಂಡಿದ್ನೋ ಹಾಗೆ ನಾವು ಮದುವೆ ಆದ್ವಿ ಅಂತ ಹೇಳ್ಬಿಟ್ಟು ಒಂದು ಕ್ಲಾರಿಟಿಯನ್ನು ಕೊಡ್ತಾರೆ. ಆನಂತರ ಈಗ ನಡೆದಿರೋ ಘಟನೆ ಬಂದು ಯಶವಂತ್ ಅವರು ಅವ್ರ ತಾಯಿಗೆ ಹಿಂಸೆ ಕೊಡ್ತಿರ್ತಾರೆ, ಅದ್ರ ಜೊತೆಗೆ deepika das ಅವರಿಗೂ ಕೂಡ ಕಾಲ್ ಮಾಡಿ ಹಿಂಸೆ ಕೊಡ್ತಿರ್ತಾರೆ. ಲಾಸ್ಟ್ ಕ್ಲಾರಿಟಿ ಬಂದು ಏನಂತ ಕೊಟ್ಟಿದ್ದಾರೆ ಅಂತಂದರೆ, ನಂಗೊಂದಿಷ್ಟು ದುಡ್ಡನ್ನು ಕೊಟ್ಬಿಡಿ, ನೀವು ಹಣವನ್ನು ಕೊಡಿ, ನಾನು ನಿಮಗೆ ಹಿಂಸೆ ಕೊಡೋದಿಲ್ಲ, ಇನ್ಮೇಲೆ ನಾನು ನಿಮಗೆ ಕಾಲನ್ನು ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ deepika das ಅವರಾಗಿರಬಹುದು, ಅವರ ತಾಯಿ ಆಗಿರ್ಬೋದು, ಇಬ್ಬರು ಕೂಡ ಸ್ಟೇಷನ್ನ ಮೆಟ್ಲು ಹತ್ತುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೋಗಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಹಾಗೆ ಯಾವ ನಂಬರಿಂದ ಕಾಲ್ ಬರ್ತಿತ್ತು, ಯಾರು, ಏನು, ಎತ್ತ, ಯಾಕಾಗಿ ಈ ರೀತಿಯಾಗಿ ಪೀಡಿಸ್ತಿದ್ದ, ಯಾಕಾಗಿ ಕಾಲ್ ಮಾಡ್ತಿದ್ದ, ಯಾಕೆ ಬೇಡವಾಗಿರೋ ವಿಚಾರಗಳನ್ನ ತೆಗೆದು ಮಾತಾಡ್ತಿದ್ದ ಅಂತ ಹೇಳ್ಬಿಟ್ಟು ಇನ್ನು ಮುಂದೆ ಪೊಲೀಸ್ನವರೇ ತನಿಖೆ ಮಾಡಿ ತಿಳಿಸ್ಬೇಕಾಗಿದೆ. ಒಟ್ಟು ಇದರಿಂದ deepika das ಅವರಿಗಾಗಿರಬಹುದು, ಅವರ ತಾಯಿಗಾಗಿರಬಹುದು, ಅಥವಾ ಅವರ ಒಂದು ಮನೆಯ ಏನು ಸಾಂಸಾರಿಕ ಜೀವನಕ್ಕೆ ತೊಂದರೆ ಆಗಿದ್ದಂತೂ ಸುಳ್ಳಲ್ಲ. ಈ ಒಂದು ವಿಷಯ ಅವರ ಎಲ್ಲರಿಗೂ ಕೂಡ ಹಿಂಸೆ ಕೊಟ್ಟಿರುತ್ತೆ. ಇನ್ನು ಈ ಕೇಸ್ ಮುಗಿಯೋವರೆಗೂ ಕೂಡ ಅವರೆಲ್ಲರಿಗೂ ಕೂಡ ಹಿಂಸೆನೆ. ಇನ್ನು deepika das ಅವರು ಮದುವೆ ಆಗ್ತಿದ್ದಂಗೆ ಹಕ್ಕಿ ಥರ ಹಾರಾಡ್ಕೊಂಡಿದ್ರು ಎಲ್ಲ ದೇಶ ದೇಶ ವಿದೇಶಗಳನ್ನ ಸುತ್ತಾಡ್ಕೊಂಡು. ಆದರೆ ಇನ್ನು ಈ ಕೇಸ್ ಮುಗಿಯೋವರೆಗೂ ಮೇ ಬಿ ಅವರು ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ ಅಂತ ಅನ್ಸುತ್ತೆ. ಈ ಕೇಸ್ ಕ್ಲಿಯರ್ ಆಗೋವರೆಗೂ ಕಾದ್ ನೋಡಬೇಕು ಏನಾಯಿತು ದೀಪಿಕಾ ಅವ್ರ ಲೈಫಲ್ಲಿ ಅಂತ ಹೇಳ್ಬಿಟ್ಟು. ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.